ನಮಸ್ಕಾರ. ಮಾತುಗಳು ಬಹಳಷ್ಟು ಆಡ್ತೀವಿ ನಾವು. ಎಲ್ಲಿ ಬೇಕಲ್ಲಿ ಮಾತಾಡಕ್ ಶುರು ಮಾಡ್ತೀವಿ. ನಾವು ಎಲ್ಲಿರ್ತೀವಿ ಅಲ್ಲಿ ಒಂದಿಟ್ಟು ಮಾತು ಶುರುವಾಗಿರ್ತದೆ. ಮಾತಿಲ್ಲದೆ ಮೌನವಾಗಿ ನಾವು ಇರೋದು ಬಹಳ ಕಡಿಮೆ. ನಾವು ಮಲಗಿದಾಗ ಮಾತ್ರ ಸ್ವಲ್ಪ ಮೌನವಾಗಿರ್ತೀವೋ ಏನೋ, ಅಲ್ಲಿನೂ ಕನಸುಗಳ ಕಾಟ ಶುರುವಾಗಿ ಅಲ್ಲಿನೂ ಕನಸುಗಳ ಮೂಲಕ ಮಾತಾಡ್ತಿರ್ತೀವಿ. ಆ ಆಳವಾದ ನಿದ್ರೆಯಲ್ಲಿ ಮಾತ್ರ ನಾವು ಮಾತು ಬಿಟ್ಟಿರ್ತೀವಿ ಅನ್ನಿಸ್ತು. ಕೆಲವೊಂದ್ ಸಾರಿ ಅನ್ನಿಸ್ತದ, ಬಾಯಲ್ಲಿಂದ ಮಾತಾಡೋದು ಮನಸ್ಸಿನಿಂದ ಮಾತಾಡ್ತಿರ್ತೀವಿ. ಎಲ್ಲ ಕಡೆಗೆ ಮಾತು ನಡೆದೇ ಇರ್ತದೆ. ಮಾತಿಲ್ಲದೆ ಮನುಷ್ಯನಿಲ್ಲ ಅನ್ನಂಗಾಗ್ಯದ. ಈ ಮಾತಿನ ಕುರಿತು ನಾವು ಒಂದಿಷ್ಟು ಗಮನ ಇರಬೇಕು. ಮಾತಾಡುವ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನ ನಾವು ಕೆಲವೊಂದ್ ಸಾರಿ ಏ ಎತ್ತರಿಸಿ ಮಾತಾಡಕ್ ಶುರು ಮಾಡ್ತೀವಿ. ಧ್ವನಿ ಯಾವಾಗ ಎತ್ತರಿಸ್ತೀವಿ? ಎದುರಿನ ಮನುಷ್ಯ ನಮ್ಮ ಮಾತು ಸರಿಯಾಗಿ ಮುಟ್ಟಲಾಗ್ಯದಂದ್ರ ಅವಾಗ ನಾವು ಧ್ವನಿಯನ್ನ ಎತ್ತರಿಸ್ತೀವಿ. ಮನಸ್ಸು ಮನಸ್ಸುಗಳು ಗೊತ್ತಾಗಿದ್ದು ಅಂದ್ರೆ ಅಲ್ಲಿ ಧ್ವನಿ ಎತ್ತರಿಸಕ್ ಸಾಧ್ಯನೇ ಇಲ್ಲ. ಮನಸ್ಸುಗಳು ಎಷ್ಟು ದೂರ ಆಗೋತಾವ ಅಷ್ಟು ಧ್ವನಿ ನಾವು ಎತ್ತರ ಮಾಡೋದಕ್ಕಾಗ್ತದೆ. ಯಾಕಂದ್ರೆ ಸಮೀಪದಾಗ ಸೊಕಸ್ ಮಾತಾಡಿದ್ರೆ ಕೇಳ್ಕದ, ದೂರ ಇದ್ದಾಗ ಧ್ವನಿ ಎತ್ತರಿಸಿ ಹೇಳ್ಬೇಕಾಗ್ತದ. ಅರ್ಥ ಮಾಡ್ಕೋರಿ. ನಾವು ಒಬ್ಬರ ಜೊತೆ ಜೋರಾಗಿ ಮಾತಾಡಕತ್ತೀವಿ ಅಂದ್ರೆ ಅರ್ಥ ಮಾಡ್ಕೋರಿ, ಅವರ ನಮ್ಮ ಮಧ್ಯದಲ್ಲಿ ಸರಿಯಾದ ಸಂಬಂಧ ಇಲ್ಲ ಅಂತ ಅರ್ಥ. ಒಬ್ಬರ ಜೊತೆ ಸೊಕಾಸ್ ನಿಧಾನ ಮಾತಾಡಕತ್ತಿದ್ದೆವು, ಪಿಸು ಮಾತುಗಳು ನಡೆದಿದ್ವು ಅಂದ್ರೆ ಅಲ್ಲಿ ತಿಳ್ಕೊಬೇಕು ಅವ್ರ ಮನಸ್ಸು ಮನಸ್ಸುಗಳು ಒಂದಾಗ್ಯಾವ ಅಂತೇಳಿ. ಇಲ್ಲಿ ಮನಸ್ಸು ಮನಸ್ಸುಗಳು ದೂರ ಆಗ್ಯಾವ, ಅಲ್ಲಿ ಮನಸ್ಸು ಮನಸ್ಸುಗಳು ಒಂದಾಗ್ಯಾವ. ಪ್ರೇಮಿಗಳು ನೋಡ್ರು ಸೊಕಾಸ್ ಮಾತಾಡ್ತಾರ, ಅವ್ರ ಪಿಸು ಮಾತುಗಳು ಕೂಡ ನಸುನಗೆಯಲ್ಲಿ ತೇಲಿ ಬಿಡ್ತಿರ್ತಾರ, ಅವು ಕೂಡ ಎಲ್ಲ ಸ್ಪಷ್ಟವಾಗಿ ಕೇಳ್ತಾವ. ಅದೇ ಜಗಳ ನಡೆದಾಗ ನೋಡ್ರಿ, ಜೋರ್ ಜೋರ್ ಧ್ವನಿ ಮಾಡ್ತಿರ್ತಾರ, ಯಾಕಂದ್ರ ಅವ್ರ ಮನಸ್ಸುಗಳು ದೂರ ಆಗಿರ್ತಾವ, ಇವ್ರ ಮನಸ್ಸುಗಳು ಒಂದಾಗಿರ್ತಾವ. ಮಾತನ್ನ ಧ್ವನಿಯ ಏರಿಳಿತದ ಮೇಲೆ ನಾವು ಅರ್ಥ ಮಾಡ್ಕೋಬಹುದು ಆ ವ್ಯಕ್ತಿಗಳ ಮಧ್ಯದಲ್ಲಿನ ಮನಸ್ಸುಗಳ ಸಂಬಂಧ ಎಷ್ಟು ಹತ್ರ ಅದ, ಎಷ್ಟು ದೂರ ಅದ ಅಂತ ಹೇಳಿ. ಕೆಲವೊಂದ್ಸಾರಿ ನಾವು ಮಕ್ಕಳೊಂದಿಗೆ ಕೂಡ ಏರ್ ಧ್ವನಿಯಲ್ಲಿ ಮಾತಾಡ್ತೀವಿ, ಯಾಕಂದ್ರ ಅವ್ರು ನಮ್ಮ ಮಾತೇ ಕೇಳಲ್ಲ, ನಮ್ಮ ಮಾತಿಗೆ ಬೆಲೆ ಕೊಡ್ತಿರಲ್ಲ. ಯಾವಾಗ ಅವ್ರ ಮುದ್ದಿನಿಂದ ನಮ್ಮ ಹತ್ರ ಬರ್ತಾರ, ಅವಾಗ ನಾವು ಸುಖಾಸ್ ಮಾತಾಡಿದ್ರು ಮಾತು ಅವ್ರ ಮನ್ಸಿಗೆ ಮುಟ್ತಾವ, ಅವ್ರ ಮಾತು ನಮ್ಮ ಮನ್ಸಿಗೆ ಮುಟ್ತಾವ. ಮಕ್ಕಳಲ್ಲಿ ಕೂಡ ಮುದ್ದು ಮಾತಾಡಿದಾಗ ನಮ್ ಧ್ವನಿ ಬೇರೆ ಇರ್ತದ, ಸಿಟ್ಟು ಮಾಡ್ಕೊಂಡಾಗ ನಮ್ ಧ್ವನಿ ಬೇರೆ ಇರ್ತದ. ಅಂದ್ರ ಆ ಪರಿಸ್ಥಿತಿಯಲ್ಲಿ ಮಗುವಿನಿಂದ ನಾವು ದೂರ ಸರ್ ನಿಂತೀವಿ ಅಂತ ಅಥವಾ ನಮ್ಮಿಂದ ಮಗು ದೂರ ಸರ್ ನಿಂತದ ಅಂತ ಅಷ್ಟೇ. ಅದು ಬಿಟ್ರೆ ಮತ್ತೇನಿಲ್ಲ.
ಅದಕ್ಕೆ ಮಾತಾಡುವ ವಾದ ವಿವಾದದ ಸಂದರ್ಭದಲ್ಲಿ ಅಥವಾ ಒಬ್ರು ಏನಾದ್ರು ತಿಳಿಸಿರುವಂಥ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನು ನಾವು ಎತ್ತರಿಸೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಲ್ಲಿ ನಮ್ಮ ಮನಸ್ಸಿನ ಮನಸ್ಸು ನಮ್ಮನ್ನ ಅವ್ರು ಒಪ್ಕೊಂಡಿದ್ರು, ನಮ್ಮ ಮಾತಿಗೆ ಬೆಲೆ ಕೊಡ್ತಿದ್ರು ಅಂತ ನಾವು ಸೊಕಾಸಿ ಹೇಳೋದನ್ನು ಅವ್ರು ಅರ್ಥ ಮಾಡ್ಕೊಂತಾರ, ಸ್ವೀಕಾರ ಮಾಡ್ತಾರ. ಯಾವಾಗ ನಾವು ಆ ವಾದ ವಿವಾದದಲ್ಲಿ ಅಥವಾ ಏನೋ ಒಂದು ತಿಳಿಸಿ ಹೇಳುವಂಥ ಸಂದರ್ಭದಲ್ಲಿ ಜೋರಾಗಿ ಮಾತಾಡಕತ್ತೀವಿ ಅಂದ್ರೆ ಅರ್ಥ ಮಾಡ್ಕೋಕು, ಅವ್ರು ನಮ್ಮಿಂದ ಬಹಳಷ್ಟು ದೂರ ಸರ್ ನಿಂತಾರ ಅಂತ ಅರ್ಥ. ಅಂದ್ರೆ ನಮ್ಗೆ ಅಲ್ಲಿ ಮನಸ್ಸುಗಳು ದೂರ ಆಗ್ಯದ, ನಮ್ಮಿಂದ ಅವ್ರು ಬಹಳಷ್ಟು ದೂರ ಸಾದ್ ನಿಂತಾರ ಮನಸ್ಸಿನಿಂದ. ನಮ್ಮ ಮಾತಿಗೆ ಅವ್ರ ಬೆಲೆ ಸಿಗಲ್ಲ, ನಾವು ಧ್ವನಿ ಎತ್ತರಿಸಿದ್ರು ಉಪಯೋಗ ಇಲ್ಲ. ಅದಕ್ಕೆ ನಮ್ಮ ಮಾತಿಗೆ ಬೆಲೆ ಆದ ಹೊರತು ನಮ್ಮ ಏರು ಧ್ವನಿಗೆ ಬೆಲೆ ಇಲ್ಲ. ಈ ಆಕಾಶದಲ್ಲಿ ಮಳೆ ಬರ್ಬೇಕಾದ್ರೆ ಗುಡುಗು ಮಿಂಚಿನಿಂದ ಹೂ ಅರಳೋದಿಲ್ಲ, ಮಳೆ ಹನಿಗಳಿಂದ ಹೂ ಅರಳುತ್ತದ ಹೊರತು ಗುಡುಗು ಮಿಂಚಿನಿಂದ ಅರಳೋದಿಲ್ಲ ಅನ್ನೋದನ್ನ ಹಿಂದಿಯ ಶ್ರೇಷ್ಠ ಕವಿ ರೂಮಿ ಹೇಳ್ತಾನ. ರೂಮಿ ಮಾತಿದು. ಹಂಗ ನಮ್ಮ ಮಾತುಗಳು ಕೂಡ ಮಳೆ ಹನಿಗಳಾಗಬೇಕು ಹೊರತು ಗುಡುಗು ಸಿಡಿಲುಗಳು ಮಿಂಚುಗಳು ಆಗ್ಬಾರ್ದು. ಗುಡುಗು ಮಿಂಚು ಸಿಡಿಲು ಅರ್ಭಟ ಜಾಸ್ತಿ, ಯಾಕಂದ್ರೆ ಅದರಿಂದ ಸುಟ್ಟು ಹೋಗ್ತಾವ, ಮಿಂಚು ಬಿತ್ತಾವ, ಚಿಗುರಲ್. ಮಳೆ ಹನಿಗಳಿಗೆ ಚಿಗುರಿಸುವ ಸಾಮರ್ಥ್ಯ ಅದ, ಮಿಂಚಿಗೆ ಸುಡುವ ಸಾಮರ್ಥ್ಯ, ಚಿಗುರಿಸುವ ಸಾಮರ್ಥ್ಯ ಇಲ್ಲ. ಹಂಗ ನಮ್ಮ ಏರು ಧ್ವನಿಗೆ ನಮ್ಮ ವಿಷಯ ಹೋಗಿ ಮುಟ್ಸೋ ತಾಕತ್ತಿಲ್ಲ, ಶಕ್ತಿ ಇಲ್ಲ. ಪಿಸು ಮಾತಿಗದ, ಮೆಲ್ಲನೆ ಮಾತಿಗದ, ಮೃದು ಮಾತಿಗದ. ಆ ಮಾತುಗಳನ್ನ ನಾವು ಹೇಳ್ಬೇಕಾಗ್ತದೆ. ಮತ್ತು ಈ ಮಾತುಗಳು ಹೇಳುವಂತ ಸಂದರ್ಭದಲ್ಲಿ ನಾವು ಯಾವಾಗ ನಮ್ಮ ಧ್ವನಿ ಏನ್ ಮಾ ಎತ್ತರ್ಸಕತ್ತೀವಂತ ನಾವು ತಿಳ್ ತಿಳ್ಕೊಬೇಕು. ಆ ಸಂದರ್ಭದಲ್ಲಿ ನಾವು ಮೈ ಮರೆತ್ ಬಿಡ್ತೀವಿ, ಸುಮ್ಮನೆ ನಮ್ಮ ಧ್ವನಿ ಎತ್ತರ್ಸಕ್ ಶುರು ಮಾಡ್ತೀವಿ, ಮೈ ಮರೆತು ಧ್ವನಿ ಎತ್ತರ್ಸಕ್ ಶುರು ಮಾಡ್ಬಿಡ್ತೀವಿ. ಅಲ್ಲಿ ಒಂದ್ ಸ್ವಲ್ಪ ಮೌನ ಬೇಕು, ಧ್ವನಿ ಎತ್ತರ್ಸೋದ್ ಬೇಕಾಗಿದ್ದ ಅಲ್ಲೇ ಅವಶ್ಯಕತೆ ಇರೋದು ಮೌನದ್ದು. ಏನೋ ಮನ್ಯಾಗ ಒಂದಿಷ್ಟು ಗಂಡ ಹೆಂಡತಿ ನಡಬರ್ಕ ಇರ್ಬೋದು, ಮಕ್ಕಳ ಮಧ್ಯದಲ್ಲಿರ್ಬೋದು, ಹಿರಿಯರ ಮಧ್ಯದಲ್ಲಿ ಇರ್ಬೋದು, ಏನೋ ಒಂದಿಷ್ಟು ವ್ಯತ್ಯಾಸ ಆದಾಗ ನಮ್ ಧ್ವನಿ ಏರಕತ್ತಂದ್ರ ನಾವು ಅರ್ಥ ಮಾಡ್ಕೊಂಡು ಅಲ್ಲಿ ಮೌನಕ್ಕೆ ಶರಣಾಗೋದು. ಅದರಿಂದ ಉಪಯೋಗ ಅದಾವ. ಈ ಧ್ವನಿ ಏರ್ಸೋದ್ರಿಂದ ಉಪಯೋಗ ಇಲ್ಲ. ಮೌನದಿಂದ ಅಂದ್ರೆ ಆ ಪ್ರಸಂಗ ಮುಗೀತು, ಸ್ವಲ್ಪ ದಾಟ್ತು, ಆ ಸಮಯ ಸರಿದೋಯ್ತು ಅಂತಾರ. ಮುಂದಿನ ಸಮಯದಾಗ ಅವರಿಗೆ ಅರಿವಾಗ್ತದ.
ಸರಿ ಆಗ್ತದೆ ಎಲ್ಲ. ಆ ಸಂದರ್ಭದಲ್ಲಿ ನಾವು ತಾಳ್ಮೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಅದಕ್ಕೆ ಮೌನದಿಂದ ಇರಬೇಕು. ಧ್ವನಿ ಎತ್ತರಿಸೋದು ಮೂರ್ಖರ ಕೆಲಸ. ಧ್ವನಿಯನ್ನ ಎಲ್ಲಿ ಎತ್ತರಿಸ್ ಹೋಗ್ತಿರ್ತದ ಆ ಸಂದರ್ಭದಲ್ಲಿ ಮೌನವಾಗಿರೋದು ಜಾಣರ ಕೆಲಸ. ಅದು ಬಹಳ ಕಷ್ಟದ ಕೆಲಸ. ಅದನ್ನು ನಾವು ಸಾಧಿಸ್ಬೇಕಾಗ್ಯದ. ಯಾವಾಗ ಧ್ವನಿ ಏರ್ತದ ಅದೇ ಸಂದರ್ಭದಲ್ಲಿ ನಾವು ಎಚ್ಚರ ಆಗ್ಬೇಕು. ನಾವು ಮೈ ಮರ್ತು ಮೈ ಮರ್ತು ಬಿಡ್ತೀವಿ. ಎಚ್ಚರಾಗಿ ಅಲ್ಲಿ ನಮ್ಮ ಧ್ವನಿಯನ್ನ ಪೂರ್ತಿ ಮೌನಕ್ಕೆ ಸೇರ್ಸ್ಬಿಡ್ಬೇಕು. ಏರ್ ಎತ್ತರಕ್ಕಲ್ಲ, ಮೌನಕ್ಕೆ ಸೇರ್ಸ್ಬಿಡ್ಬೇಕು. ಅವಾಗ ನೋಡ್ರಿ ಮಜಾ ಬೇರೆನೇ ಇರ್ತದೆ. ಅವಾಗ ನಿಮ್ಮ ವ್ಯಕ್ತಿತ್ವದ ಬಣ್ಣನೇ ಬದಲಾಯಿಸುತ್ತು, ನಿಮ್ಮ ವ್ಯಕ್ತಿತ್ವನೇ ಬದಲಾಗುತ್ತೆ. ಯಾಕಂದ್ರೆ ಅಷ್ಟು ಗುರುತಿಸಿ ಅದನ್ನ ಧ್ವನಿ ಮೌನಕ್ಕೆ ತರುವಂತ ಸಾಮರ್ಥ್ಯ ನಿಮ್ಮಲ್ಲಿ ಬಂತು ಅಂದ್ರ ಜಗತ್ನಾಗ ನಿಮ್ ಬೆಲೆನೇ ಬೇರೆ ಆಗ್ತದ. ನಿಮ್ ಕುಟುಂಬ ಆಗ್ಬೋದು, ಊರಿರ್ಬೋದು, ಜಗತ್ತಿರ್ಬೋದು, ನಿಮ್ ಬೆಲೆನೇ ಬೇರೆ ಆಗ್ತದ. ಆದ್ರೆ ಅದಕ್ಕೊಂದಿಷ್ಟು ಸಮಯ ತಗೊಂತು. ಅಲ್ಲಿವರೆಗೂ ತಾಳ್ಮೆಯಿಂದ ಇರ್ಬೇಕು. ಎಲ್ಲರಿಗೂ ಅರ್ಥ ಆಗ್ಬೇಕು ಅದು. ನಿಮ್ ಮೌನ ಆಗೋದು ಎಲ್ಲರಿಗೂ ಅರ್ಥ ಆಯ್ತಂದ್ರ ಅವಾಗ ನಿಮ್ ಬೆಲೆನೇ ಬೇರೆ ಆಗ್ತದೆ, ಅದರದ್ದು ಕದರೇ ಬೇರೆ ಆಗ್ತದೆ. ನೀವು ಸ್ವಲ್ಪ ಅದನ್ನು ಸಾಧಿಸಿ ನೋಟ. ಧನ್ಯವಾದಗಳು.